ಲಯನ್ಸ್ ಕ್ಲಬ್ Chikmagalur, ಕಲಾ ಸೇವಾ ಸಂಘ, ಸುಗಮ ಸಂಗೀತ ಗಂಗಾ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ಜಿಲ್ಲಾ ಜಾನಪದ ಪರಿಷತ್, ಪ್ರತಿಭಾ ಕಲಾ ಸಂಘ ಹಾಗೂ ರಂಗಾಸಕ್ತರ ವತಿಯಿಂದ ಮಾರ್ಚ್ ಎರಡು ಮತ್ತು ಮೂರರಂದು ನಗರದ ಕುವೆಂಪು ಕಲಾಮಂದಿರದಲ್ಲಿ ಸಮಾಜಮುಖಿ ರಂಗಬಳಗ ಬೆಂಗಳೂರು ಇವರಿಂದ ಜಯರಾಮ್ ರಾಯಪುರ ನಾಟಕೋತ್ಸವವನ್ನು ಆಯೋಜಿಸಲಾಗಿದೆ ಎಂದು ಅಂಧ ಮಕ್ಕಳ ಪಾಠಶಾಲೆ ಅಧ್ಯಕ್ಷರಾದ ಜೆಪಿ ಕೃಷ್ಣೇಗೌಡ ಅವರು ತಿಳಿಸಿದರು.
ಎರಡು ಮತ್ತು ಮೂರು ಮಾರ್ಚ್ ಎರಡು ನಾಟಕಗಳನ್ನು ನಾವು ವಿವಿಧ ಸಂಘ ಸಂಸ್ಥೆಗಳಿಗೆ, ಅಂದರೆ ಲಯನ್ಸ್ ಕ್ಲಬ್ಬು, ಕಲಾ ಸೇವಾ ಸಂಘ, ಜಿಲ್ಲಾ ಸಾಹಿತ್ಯ ಪರಿಷತ್ತು, ಜಿಲ್ಲಾ ಜಾನಪದ ಪರಿಷತ್ತು, ಕಲ್ಕಟ್ಟೆ ಪುಸ್ತಕ, ಹೀಗೆ ಎಲ್ಲರೂ ಸೇರಿ ಇವೆರಡೂ ಕೂಡ ಬಹಳ ಪುರಾಣಿಕವಾದಂಥ ಇತಿಹಾಸವುಳ್ಳಂಥ ನಾಟಕಗಳು. ಮೊದಲನೇ ನಾಟಕ ಕೋ ಚಾಮುಂಡರಾಯ ಅಂತ ಹೇಳ್ತಾರೆ. ಇಲ್ಲಿ ಹೇಳಿರಬೇಕು, ಚಾಮುಂಡರಾಯ ಅಂತ ಹೇಳಿದರೆ ಒಂಬೈನೂರ ನಲವತ್ತರಿಂದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಲಿ ಕೇವಲ ನಲವತ್ತೊಂಬತ್ತು ವರ್ಷ ಬದುಕಿದಂಥ ಮಹಾ ದೊಡ್ಡ ದಂಡನಾಯಕ ಅವರು. ಅವರು ಜೈನ ಸಾಮ್ರಾಜ್ಯದಲ್ಲಿರ್ತಾರೆ, ದೊಡ್ಡ ವೀರ ಅವರು. ಸುಮಾರು ಸಾಹಿತ್ಯಗಳನ್ನು ರಚನೆ ಮಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಹೆಮ್ಮೆ ಅಂದರೆ ಜಗತ್ತಿನ ಅತ್ಯಂತ ಮಾನೋಲಿತದ ಒಂದೇ ಒಂದು ಕಲ್ಲಿನಿಂದ ಮಾಡಿದ ಗೊಮಟೇಶವನ್ನು ಸ್ಥಾಪನೆ ಮಾಡಿದಂಥ ಮಹಾನ್ ವ್ಯಕ್ತಿ ಚಾಮುಂಡರಾಯರು. ಅದನ್ನು ಅವ್ರ ಮಗ ಮುಂದುವರಿಸ್ತಾರೆ, ಮುಗಿಸ್ತಾರೆ. ಅಲ್ಲಿ ಹೋದಾಗ ಚಾಮುಂಡರಾಯ ಬಸದಿ ಅಂತ ಇದೆ, ಗೊಮಟೇಶ್ವರ ಇರತಕ್ಕಂಥ ಶ್ರವಣಬೆಳಗೊಳದಲ್ಲಿ. ಅವರನ್ನು ಕುರಿತು ನಮ್ಮ ನಾಡಿನ ಬಹುದೊಡ್ಡ ನಾಟಕಕಾರರು, ನಾಟಕವನ್ನು ರಚನಾಕಾರರು ಜಯರಾಮ್ ಜವರಾಯ ಅಂತೇಳಿ, ರಾಯಪುರ. ಇಪ್ಪತ್ತೈದು ವರ್ಷಗಳಿಂದ ಒಂದು ನಾಟಕ ಸಂಘವನ್ನು ನಡೆಸ್ಕೊಂಡು ವಿವಿಧ ನಾಟಕಗಳನ್ನು ರಾಜ್ಯಾದ್ಯಂತ ಮತ್ತು ಹೊರ ರಾಜ್ಯಗಳಲ್ಲಿ ಪ್ರದರ್ಶನ ಮಾಡ್ತಾ ಬಂದಿದ್ದಾರೆ. ಎರಡನೇ ತಾರೀಕು, ಮೂರನೇ ತಾರೀಕು ಅವರೇ ಬರೆದಂಥ ಎರಡು ನಾಟಕಗಳು, ಒಂದು ಕೋದಂಡರ ಕೋದಂಡರಾಯ, ಇನ್ನೊಂದು ವಾರಸುದಾರ. ವಾರಸುದಾರ ನೋಡಿ, ಶಹಜಹಾನನ ಕಾಲಕ್ಕೆ ಹೋಗ್ತೀವಿ ನಾವು. ಶಹಜಹಾನನ ಮಕ್ಕಳು ನಾಲ್ಕೈದು ಜನ ಮಕ್ಕಳು ಯಾರು ಚಕ್ರವರ್ತಿ ಆಗ್ಬೇಕಂತ ಹೊಡೆದಾಡ್ತಿರ್ಬೇಕಾದ್ರೆ ಔರಂಗಜೇಬ ಅವರೆಲ್ಲರನ್ನು ಕೊಂದು ಚಕ್ರವರ್ತಿ ಆಗ್ತಾನೆ. ಅದು ಒಂದು ದೊಡ್ಡ ಇತಿಹಾಸ. ಆ ವಾರಸುದಾರನ್ನ ತಮಗೆ ಈ ಸಮಾಜದಲ್ಲಿ ಗೊತ್ತಿರಬೇಕು, ಆಸ್ತಿಗೋಸ್ಕರ ಏನೇನೆಲ್ಲ ನಡೀತಂತ. ಅದನ್ನು ಹಿನ್ನೆಲೆ ಇಟ್ಕೊಂಡು ಎರಡೂ ನಾಟಕಗಳನ್ನು ಎರಡು ಮತ್ತು ಮೂರನೇ ತಾರೀಕು ಕುವೆಂಪು ಕಲಾಮಂದಿರದಲ್ಲಿ ಏಳು ಗಂಟೆಗೆ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕೆಂದು ಹೇಳಿದರು.
ಎರಡೂ ನಾಟಕಗಳನ್ನು ಎರಡು ಮತ್ತು ಮೂರನೇ ತಾರೀಕು ಕುವೆಂಪು ಕಲಾಮಂದಿರದಲ್ಲಿ ಏಳು ಗಂಟೆಗೆ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ಸೇರಿಸುವಂಥ ಕಾರ್ಯವನ್ನು ಮಾಡಬೇಕು ಅಂತ ಹೇಳಿ ಈ ಮುಖಾಂತರ ತಮಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಆರು ಆರೋಗ್ಯ ಶಿಬಿರಗಳು, ಆರು ರಕ್ತದಾನ ಶಿಬಿರಗಳ ಮೂಲಕ ತನ್ನ ಸಮಾಜಮುಖಿ ಸೇವೆಗಳನ್ನು ಮುಂದುವರಿಸಿ ಈಗ ಕಲಾ ಸೇವೆಯನ್ನು ಮಾಡ್ತಕ್ಕಂಥ ಜೊತೆಗೆ ನಮ್ಮ ಕಲಾ ಸೇವಾ ಸಂಘ, ಸುಗಮ ಸಂಗೀತ, ಕಲ್ಕಟ್ಟೆ ಪುಸ್ತಕದ ಮನೆ ಇನ್ನಿತರ ಅನೇಕ ಆ, ಸಂಘ ಸಂ ಸಂಘ ಸಂಸ್ಥೆಗಳ ಜೊತೆಗೆ ಈ ಕಲಾ ಸೇವೆಯಲ್ಲಿ ತನ್ನ ಸಹಕಾರ ನೀಡ್ತಕ್ಕಂಥ ಬಂತಕ್ಕಂಥದ್ದು. ಈ ಒಂದು ಮಾರ್ಚ್ ಎರಡು ಮತ್ತು ಮೂರನೇ ತಾರೀಕು Chikmagalur ಇನಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ನಾಟಕಗಳಿಗೆ ಎಲ್ಲ ಸಂಘ ಸಂಸ್ಥೆಗಳು ತನ್ನ ಸಹಕಾರ ನೀಡ್ತಕ್ಕಂಥ, ಯಾಕಂದರೆ ಉಚಿತವಾಗಿರ್ತಕ್ಕಂಥ ಪ್ರವೇಶವನ್ನು ನೀಡಬೇಕಾದಾಗ ಅಲ್ಲಿ ಬೇಕಾಗ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ Chikmagalur ಇನ ನಾಗರಿಕರು ಮತ್ತು ಸಂಘ ಸಂಸ್ಥೆಗಳು ಮಾಡ್ತಕ್ಕಂಥದ್ದು. ವಿಶೇಷವಾಗಿ ನಾವು ಈ ಸಂದರ್ಭದಲ್ಲಿ Chikmagalur ಇನ ಆ, ಶಂಕರ್ ಗ್ರೀನ್ ವ್ಯಾಲಿ ರಿಸಾರ್ಟ್ ಅವರ ಸಹಕಾರನೂ ಕೂಡ ಸ್ಮರಿಸಬೇಕು. ಎಲ್ಲರಿಗೂ ಉಚಿತವಾದ ಪ್ರದೇಶವನ್ನು ನೀಡೋದ್ರ ಮೂಲಕ ಈ ಸಂಘ ಈ ನಾಟಕೋತ್ಸವವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕು. ಎಲ್ಲರೂ ಕೂಡ ಬಂದು ಸರಿಯ ಸಮಯಕ್ಕೆ ಈ ಒಂದು ಆ, ನಾಟಕ ಆ, ಮಹೋತ್ಸವದ ಅಂದವನ್ನು ಆನಂದವನ್ನು ಅನುಭವಿಸಬೇಕಂದ್ರೆ ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ರಮೇಶ್, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದ ಸೂರಿ ಶ್ರೀನಿವಾಸ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.